ಚಾಲುಕ್ಯರ ಕಾಲದಲ್ಲಿ ಬಹಳ ಅಭಿವೃದ್ಧಿ ಹೊಂದಿ ಸಂಪೂರ್ಣವಾದ ದ್ವಾರ, ದ್ವಾರ.
ಆಯ್ತು ಸರ್, ಆಯ್ತು. ಟಚ್ ಮಾಡಿಲ್ಲ ಸರ್, ಸರ್ ಟಚ್ ಮಾಡಿಲ್ಲ ಸರ್.
ಇವ್ರೆ ಅದು ಮೊಬೈಲ್ ಕಾಣ್ಬೇಕು ಅವ್ರಿಗೆ ಹಿಂದೆ full entire temple. Santosh side ಈ ಕಡೆ ಆ ಕಡೆ ಸೈಡ್ ಆಗಿ ಇವ್ರೆ ಕ್ಯಾಮ್ರಾಮನ್ ಕಾಣ್ಬೇಕದು ಫುಲ್ ಅವ್ರಿಗೆ.
ಅಣ್ಣ ಫೋನ್ ಈ ಕಡೆ ಬಾ ಇಲ್ಲಿ, ಈ ಕಡೆ ಬಾ ಇಲ್ಲಿ, ಫೋನ್ ತಗೊಂಡು. ಚಂದ್ರ ಸ್ವಲ್ಪ ಹಿಂದೆ ಆ ಕಡೆ ಆ ಕಡೆ.
ಆಯ್ತು ಆಯ್ತು ಆಯ್ತು, ಎರಡೆರಡು ಸೆಕೆಂಡ್
ಚಂದ್ರ ಚಂದ್ರ ಹಾಂ.
ಇಲ್ಲಿ ಕುಳಿತ ರಾಜಗಾಂಭೀರ್ಯದಲ್ಲಿ ಕುಳಿತ ಶಿವ ಪಾರ್ವತಿಯನ್ನು ನಗುತ್ತಾ ಆಲಿಂಗಿಸ್ತಾನೆ. ಆಲಿಂಗನ ಮೂರ್ತಿ ಉಮಾಮಹೇಶ್ವರ ಅಂತ. ಇದು ಚಾಲುಕ್ಯರ ಪ್ರಸ್ತರದಲ್ಲಿ ಒಂದು ಕಲ್ಲಿನ ಭಾಗವನ್ನ ನಾವು ಪಂಜರ ಅಂತೀವಿ.
ಸರ್. ಕಲ್ ಕಾಣ್ತಿಲ್ಲ, ಸ್ವಲ್ಪ ಸೈಡ್ ಬನ್ನಿ ಸರ್.
ಇಲ್ಲಿ ಪಂಜರಗಳ ಸಾಲೆ ನಿಮಗೆ ಕಂಡು ಬರುತ್ತೆ. ಆ ಪಂಜರಗಳ ಕೂಟದಲ್ಲಿ ಇಲ್ಲಿ ಕಲಶ ಕೂರುತ್ತದೆ. ಅಂದ್ರೆ ಈ ಕಲಶಗಳನ್ನು ಎಣಿಸ್ತಾ ಹೋದ್ರೆ ಗರ್ಭಗೃಹದ ಶಿಖರದ ಮೇಲೆ ಎಷ್ಟು ಕ- ಕಲಶಗಳಿದೆಯೋ ಅಷ್ಟು ತ್ರಿಸ್ತರ, ತ್ರಿಸ್ತರ, ನಾಲ್ಕು ಚತುಸ್ತರ, ಏಳು ಏಳು ಪ್ಲೀಸ್ ದಯ ಆ ಕಡೆ ಒಂದು ತೊಳೆಗಳ ಗುಂಪು ಬರ್ತಾ ಇದೆ, ಅಲಂಕರಣೆ ಮಾಡಿರ್ತಾರೆ.
ಕೈ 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 ಬಿಡಿ ಮೇಡಮ್ ನಿಮಿಷ. ಓಯ್ ಮಂಜು, ಅಣ್ಣ ಅಣ್ಣ,
ಹಾಂ ರೀ ಹಾಂ ರೀ.
ಅವ್ರು ಯಾರೋ ಒಂದು ಬಂದು ನಿಂತ್ಕೊಂಡ ಅಲ್ಲಿ.
ಪ್ರೆಸ್ ಮೀಟ್ ಹೋಗ್ಬರೋಣ. ಎಲ್ಲಿ ಅಣ್ಣ ಪ್ರೆಸ್ ಮೀಟು? ಹಾಂ ರೀ, ನಾನು ನೆಕ್ಸ್ಟ್ ಸ್ಟೇಜ್ ಫಂಕ್ಷನ್.
ತ್ರೀ ಡಿ ತ್ರೀ D ಚಾಲನೆ ಕೊಟ್ಟು ನೆಕ್ಸ್ಟು ಇವರು.
ಸರ್ ಸ್ವಲ್ಪ ಹಂಗೆ ಪಕ್ಕ ಬನ್ನಿ ಸರ್.
ಅವಶೇಷಗಳ ಡಿಜಿಟಲ್ ದಾಖಲೀಕರಣ ಕಾರ್ಯಕ್ಕೆ ಇಲ್ಲಿ ಚಾಲನೆ ದೊರೀತಾ ಇದೆ.
ಕೇಳಬೇಡ ಜೀವನ್, ಕೇಳ್ಬೇಡ ಕಣ ಸರ್.
ಕರ್ನಾಟಕ ಸರ್ಕಾರದ ಪುರಾತತ್ವ ಇಲಾಖೆಯ ಬೆಂಬಲದೊಂದಿಗೆ ಕರ್ನಾಟಕ ರಾಜ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ
ಬ್ರದರ್ ಸ್ವಲ್ಪ ಸೈಡ್ ಹಿಂದೆ ನೀವು ಹೇಳ್ಕೊಡ್ತಾ ಇರೋರು ಸಾಹೇಬ್ರಿಗೆ ಅಡ್ಡ ಆಗ್ತಿದ್ದೀರಿ. ಬ್ರದರ್ ನೀವು ಹಿಂದೆ ಕಡೆ ಹೋಗ್ಬೇಕು, ಸಿ ಎಂ ಗಡ್ಡ ಬರಬೇಡಿ.
ಈಚೆ ಕಡೆ ಆಗ್ತಾ ಇಲ್ಲ, ಒಂದೇ ಕಡೆ ಆಗುತ್ತೆ ನೋಡಿ,
ಹಿಂದೆ ಇದೆ ನೋಡ್ರಿ.
ಒಂದೇ ಕಡೆ ಆಗ್ತಾ ಇದೆ, ಒಂದೇ ಕಡೆನಾ?
ಸರ್, ಇದು ತ್ರೀ ಡಿ ಲೇಸರ್ ಸ್ಕ್ಯಾನಿಂಗ್ ಅಂತ ಹೇಳಿ ಸರ್, ಎಲ್ಲ ಮಾನ್ಯುಮೆಂಟ್ಗಳನ್ನು ಮುಖಾಂತರ ನಾವು ಇದನ್ನ ಮತ್ತೆ ಪುನರ್ ನಿರ್ಮಾಣ ಮಾಡೋಕೆ ಅವಕಾಶ ಇದೆ. ಇದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಮತ್ತು ಕರ್ನಾಟಕ ಸೈನ್ಸ್ ಅಂಡ್ ಟೆಕ್ನಾಲಜಿ ಇದು ಸಹಾಯ ನಾವು ಸಹಯೋಗದೊಂದಿಗೆ ಇದನ್ನ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀವಿ ಸರ್. ಈಗಾಗಲೇ ಐನೂರ ಮೂವತ್ತು ಸ್ಮಾರಕಗಳನ್ನ ನಾವು ಡಿ
ತ್ರೀ ಡಿ ಪ್ರಿಂಟ್ ಹಾಕ್ತಾರೆ. ಅದು ಎರಡು ದಿವಸದೊಳಗೆ ಒರಿಜಿನಲ್ ಲೈಕ್ this.
ಓ ತರೀಕೆ.
ಇದು ಫೈಬರ್ ಮಟೀರಿಯಲ್. ಇದು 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 ಹೆಂಗಿದೆ ಹಿಂಗೇನೆ ಬರ್ತದೆ ಸರ್. ನಿಮ್ಮ ಚಾಮುಂಡೇಶ್ವರಿ ನಂದಿದು ತ್ರೀ ಡಿ ಮಾಡಿ ಅದನ್ನು.
ಮುಖ್ಯಮಂತ್ರಿಗಳಿಗೆ ಒಪ್ಪಿಸ್ತಾ ಇದ್ದಾರೆ.
ಒಪ್ಪಿಗೆ ಪತ್ರ ಸರ್ ನಾಲ್ಕು. ಇನ್ನಿಬ್ಬರು ಬರ್ರಿ.
ಅದೇ ರೀತಿ ಪ್ರೇಮನಗೌಡ ಗೌಡರ್ ಇವರು ಸಹಿತ ತಮ್ಮ ಜಮೀನಿನ ಒಪ್ಪಿಗೆ ಪತ್ರವನ್ನು ಇದೀಗ ಈ ಪತ್ರಿಕಾಗೋಷ್ಠಿ ನಡೀತಾ ಇರುವಂತಹ ಜಾಗೆ ಬಯಲು ವಸ್ತು ಸಂಗ್ರಹಾಲಯ ನಿರ್ಮಾಣಕ್ಕೆ ಇಲ್ಲಿ ನೀಡ್ತಾ ಇದ್ದಾರೆ.
ಬೇರೆ
ಜೊತೆಗೆ ಇದೀಗ ಉತ್ಖನನ ಜಾಗೆಯ ಮಾಲೀಕ ಜನತಾ ವಿದ್ಯಾವರ್ಧಕ ಸಂಸ್ಥೆ ಲಕ್ಕುಂಡಿ ಇವರು ತಮ್ಮ ಒಪ್ಪಿಗೆ ಪತ್ರವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಪ್ಪಿಸುತ್ತಿರುವರು.
ಎಂ ಪಿ ಎಲೆಕ್ಷನ್ ಮಾಡಿದವ ಅವಾಗ್ನಿಂದ ಈಗಲೂ ನಮ್ಮ ವಿರುದ್ಧ ಅದಾನವ.
ತೋಪಿನ ವಿಜಯ ನಾವು ಕೂಡಿ ಇರ್ತಿದ್ದೇವೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.